ಹರಿತಾ ಮನೆಯಲ್ಲಿ ತುಂಬಾ ಮೌನವಾಗಿ ಕೂತಿದ್ಲು. ಯಾವಾಗ್ಲೂ ತುಂಬಾ ಗಲಾಟೆ ಮಾಡ್ತಿರುವ ಹರಿತಾ ಮೌನವಾಗಿ ಕೂತಿರುವುದನ್ನು ನೋಡಿ ಚಂದ್ರಿಕನಿಗೆ ಸಂದೇಹ ಬಂದು ಅವಳ ತಂಗಿಯ ಬಳಿ ಹೋಗಿ, ಏನೇ ತುಂಬಾ ಬೇಜಾರಿಂದ ಕೂತಿದೀಯಾ? ತಂದೆ ತಾಯಿಯ ನೆನಪಾಯ್ತಾ? ಹೌದಕ್ಕ, ನನಗೆ ತಂದೆಯ ನೆನಪಾಗ್ತಿದೆ. ಪಕ್ಕದೂರಿಗೆ ಹೋದ ತಂದೆ ತಾಯಿ ಬರ್ಲೇ ಇಲ್ಲ, ತೀರ್ಕೊಂಡ್ಬಿಟ್ರು ಅಂತ ಇನ್ನೊಬ್ರು ಹೇಳಿನೇ ಗೊತ್ತಾಯ್ತು. ಆವತ್ತು ತಂದೆ ತಾಯಿ ಮನೆ ಬಿಟ್ಟು ಹೋಗುವಾಗ ಅವರನ್ನು ತಡೆದಿದ್ರೆ ಅವರಿಗೆ ಆಕ್ಸಿಡೆಂಟ್ ಆಗ್ತಾನೆ ಇರ್ಲಿಲ್ಲ. ಇವಾಗ ನಾವು ನಮ್ಮ ತಂದೆ ತಾಯಿ ಜೊತೆ ಸಂತೋಷವಾಗಿದ್ದಿರ್ಬೋದು. ಹೌದಕ್ಕ, ನಾವಿವಾಗ ಅನಾಥರಾಗಿ ಕೂತಿದ್ದೀವಿ. ನಮ್ಮ ಸಂಬಂಧಿಕರು ಎಲ್ರೂ ನಮಗೆ ಸಹಾಯ ಮಾಡಿದ್ರೆ ನಾವೀಗೆ ಅನಾಥರಾಗಿ ಇರ್ತಾ ಇರ್ಲಿಲ್ಲ ಅಲ್ವಾ? ಇವಾಗ ಅವ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡೋದ್ನ ಬಿಡು. ನಾವ್ ಯಾಕೆ ಅನಾಥರಾಗ್ತೀವಿ? ನನಗೆ ನೀನು, ನಿನಗೆ ನಾನು, ನಾವಿಬ್ರು ಇದ್ದೀವಲ್ವಾ? ನೀನು ಅವ್ರ ಬಗ್ಗೆ ಆಲೋಚನೆ ಮಾಡೋದ್ನ ಬಿಡು. ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ನೋಡಿದ್ರೆ ಮತ್ತೆ ಮತ್ತೆ ಅವರೇ ಜ್ಞಾಪಕಕ್ಕೆ ಬರ್ತಾರೆ. ನೀನು ಇಲ್ಲೇ ಕೂತಿದ್ರೆ ಹೀಗೆ ಆಲೋಚನೆ ಮಾಡ್ತಾ ಇರ್ತೀಯಾ? ಸರಿ ಬಾ, ನಿನಗಿಷ್ಟವಾದ ಕೇಕ್ ಮಾಡಿ ಕೊಡ್ತೀನಿ. ನಾನು ಯಾವಾಗ್ಲೂ ತಿನ್ನುವ ಆ ಕೇಕಾ? ಆ ಕೇಕ್ ತಿಂದ್ರೆ ಪ್ರತಿದಿನ ನಂಗೆ ಖುಷಿ ಆಗುತ್ತೆ. ಸರಿ, ನಿನಗೂ ಖುಷಿ ತಾನೇ? ಸರಿ ಮಾಡಿಕೊಡು. ಹೌದು ಕಣೆ, ಅದೇ ಕೇಕೆ. ಸರಿ, ನನ್ನ ಜೊತೆ ಬಾ, ನಾನು ಕೇಕ್ ಮಾಡಿ ಕೊಡ್ತೀನಿ. ಆ ಸರಿ ಅಕ್ಕ. ಚಂದ್ರಿಕಾ ಮತ್ತು ಹರಿತಾ ಕಿಚನಿಗೆ ಹೋಗಿ ಕೇಕನ್ನು ಮಾಡಿಕೊಂಡು ತಿಂತಾ ಇದ್ರು. ಆ ಕೇಕ್ ತುಂಬಾ ರುಚಿಯಾಗಿರುವ ಕಾರಣ ಹರಿತನಿಗೆ ತುಂಬಾ ಇಷ್ಟ ಆಗಿ ತುಂಬಾನೇ ತಿಂತಿದ್ಲು. ಅಂದ ಹಾಗೆ ಅಕ್ಕ, ನೀನೊಂದ್ ಕೆಲ್ಸಕ್ಕೆ ಸೇರ್ಕೊಂಡೆಲ್ಲ, ಹೇಗಿದೆ ಆ ಕೆಲ್ಸ? ಏನೋ ಪರವಾಗಿಲ್ಲ ಕಣೆ, ಆದ್ರೆ ಅದಕ್ಕಿಂತ ಒಳ್ಳೆ ಕೆಲ್ಸ ನೋಡ್ಕೋಬೇಕು. ಹೆಣ್ಮಕ್ಳು ಯಾವ ಕೆಲ್ಸಕ್ಕೆ ಹೋದ್ರೂ ಕೂಡ ಅವಮಾನನ ಎದುರಿಸ್ಲೇಬೇಕು. ಅದು ನಿನ್ಗೆ ಇವಾಗ ಗೊತ್ತಾಗಲ್ಲ, ನೀನು ಕೂಡ ನನ್ನ ಹಾಗೆ ಕೆಲ್ಸಕ್ಕೆ ಹೋಗ್ತೀಯಲ್ಲ, ಆವಾಗ ಗೊತ್ತಾಗುತ್ತೆ. ಆ ಅಕ್ಕ, ನನಗೂ ಕೂಡ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ, ನಾನು ಕೂಡ ನಿಮ್ ಜೊತೆ ಸೇರಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ರೆ ಕೂಡಿಡ್ಬೋದಲ್ವಾ? ಒಳ್ಳೆ ವಿಷಯ ಹೇಳ್ದೆ ಕಣೆ, ನಿನಗೂ ನನ್ ಜೊತೆ ಕೆಲ್ಸ ಮಾಡ್ಬೇಕಂದ್ರೆ ಹೇಳು, ನನ್ ಜೊತೆಗೇನೆ ನಿನ್ನ ಕೂಡ ಕರ್ಕೊಂಡೋಗ್ತೀನಿ. ನೀನ್ ನನ್ ಜೊತೆ ಕೇಳೇ ಇಲ್ವಲ್ಲಕ್ಕ, ಅದಕ್ಕೇನೆ ನಾನು ಏನೂ ಹೇಳಲಿಲ್ಲ. ನನಗೂ ಕೆಲ್ಸ ಮಾಡ್ಲಿಕ್ಕೆ ತುಂಬಾ ಇಷ್ಟ, ನೋಡು ಹೇಗೆ ಇಂಪ್ರೂವ್ ಆಗ್ತೀನಿ ಅಂತ. ಅಯ್ಯೋ, ಅಷ್ಟೊಂದು ಬಿಲ್ಡಪ್ ಕೊಡ್ಬೇಡಮ್ಮ, ನಾವಲ್ಲಿ ಕೇವಲ ಗುಮಾಸ್ತ ಮಾತ್ರ. ಕೆಲ್ಸಕ್ಕೆ ಹೋದ್ವಾ ಮನೆಗೆ ಬಂದ್ವಾ ಅಂತ ಇರ್ಬೇಕು, ನಿನ್ನ ಗಲಾಟೆ ಅಲ್ಲೆಲ್ಲ ಏನೂ ಇರ್ಬಾರ್ದು. ಸರಿ ಅಕ್ಕ, ಚಿಕ್ಕ ಹುಡುಗಿ ಅಲ್ವಾ, ಹಾಗೇನೇ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಮಾತನಾಡಿಕೊಂಡು ಕೆಲ್ಸಕ್ಕೆ ಹೊರಟೋದ್ರು. ಅವರಿಗೆ ಇಷ್ಟವಾದ ಕೇಕನ್ನು ಕೂಡ ಮಾಡಿಕೊಂಡು ಕೆಲ್ಸಕ್ಕೆ ತಗೊಂಡೋದ್ರು. ಮೊದಲನೆಯ ದಿನ ಆದ ಕಾರಣ ಹರಿತಾ ಅಲ್ಲಿರುವವರೆಲ್ಲರಿಗೂ ಕೇಕನ್ನು ಕೊಟ್ಲು. ತುಂಬಾ ಜನರು ಆ ಕೇಕನ್ನು ತಿಂದು ತುಂಬಾನೇ ಚೆನ್ನಾಗಿದೆ ಅಂತ ಹೊಗಳಿದ್ರು. ಹೀಗೆ ಸಂಜೆ ವೇಳೆಗೆ ಇಬ್ಬರು ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಹೋದ್ರು. ಏನೇ ಮೊದಲನೇ ದಿನ ಕೆಲ್ಸ ಹೇಗಿತ್ತು? ಪರವಾಗಿಲ್ಲಕ್ಕ, ಆದ್ರೆ ತುಂಬಾ ಕೆಲ್ಸ ಇರುವ ರೀತಿ ಅನ್ಸ್ತಾ ಇದೆ. ಸರಿ ಕಣೆ, ಮೊದಲನೇ ದಿನ ಅಲ್ವಾ, ಹಾಗೇ ಇರುತ್ತೆ. ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿ ಸರಿಯಾಗುತ್ತೆ. ಹೀಗೆ ಕೆಲ್ಸಕ್ಕೆ ಹೋಗ್ತಾ ಚಂದ್ರಿಕಾ ಮತ್ತು ಹರಿತಾ ತುಂಬಾ ಸಂತೋಷವಾಗಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಚಂದ್ರಿಕನ ಮನೆಗೆ ತುಂಬಾ ದಿನಗಳ ನಂತರ ಅವಳ ಚಿಕ್ಕಪ್ಪ ಶಂಕರಯ್ಯ ಬಂದ. ಶಂಕರಯ್ಯನನ್ನು ನೋಡಿ ಚಂದ್ರಿಕನಿಗೆ ಕೋಪ ಬಂತು. ಹರಿತಾ ಅವನನ್ನು ನೋಡಿ ಗೊಣಗ್ತಾನೇ ಇದ್ಲು. ನೋಡಮ್ಮ ಚಂದ್ರಿಕಾ, ನೀನು ದೊಡ್ಡವಳು, ನೀನಾದ್ರೂ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲಮ್ಮ, ನಾನು ಸಾಲ ಮಾಡಿ ತುಂಬಾ ಕಷ್ಟಪಡ್ತಿದ್ದೀನಿ. ಅದರ ಬಗ್ಗೆ ನಮ್ ಜೊತೆ ಯಾಕೆ ಹೇಳ್ತಿದ್ದೀರಾ? ಯಾವತ್ತೂ ಇಲ್ದೆ ಇವತ್ತ್ಯಾಕೆ ನಮ್ಮನೆಗೆ ಬಂದಿದ್ದೀರಾ? ದಾರಿ ತಪ್ಪಿ ಬಂದಿರ್ಬೇಕಕ್ಕ. ಏನಮ್ಮ ಹಾಗೆ ಮಾತಾಡ್ತಿದ್ದೀರಾ? ನಾನು ನಿಮ್ಮ ಚಿಕ್ಕಪ್ಪ ಅನ್ನೋದ್ನ ಮರಿಬೇಡಿ. ನಮ್ಮ ಅಣ್ಣ ಇರೊತ್ತಿಗೆ ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅವರು ತೀರ್ಕೊಂಡ್ಮೇಲೆ ನಮ್ಮ ಪರಿಸ್ಥಿತಿ ತುಂಬಾ ಕೆಟ್ಟದಾಗ್ಬಿಡ್ತು. ಏನ್ ಮಾಡೋದು ಅಂತ ಗೊತ್ತಾಗದೆ ಸಣ್ಣ ಪುಟ್ಟ ಸಾಲ ಮಾಡ್ದೆಮ್ಮ. ನಾನು ಕೂಡ ನನ್ನ ಮಕ್ಕಳನ್ನ ನೋಡ್ಕೋಬೇಕಲ್ವಾ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಲ್ಪ ಸ್ವಲ್ಪ ಸಾಲ ಮಾಡಿದೆ. ಆವತ್ತು ನಾವು ನಿಮ್ಮನೆಗೆ ಬಂದಾಗ ನಮ್ಮನ್ನ ಮನೆಯಿಂದ ಈಚೆ ತಳ್ಳಿದ್ರಿ. ಇವಾಗ ಯಾವ ಮುಖ ಇಟ್ಕೊಂಡು ನಮ್ಮನೆಗೆ ಬಂದಿದ್ದೀರಾ? ನನಗೂ ಕೂಡ ಅದೇ ಸಂದೇಹ ಆಗ್ತಿದೆ ಅಕ್ಕ. ಇವಾಗ ಮಾತನಾಡಿದ್ದು ಸಾಕು, ಹೊರಗೋಗಿ. ಏನ್ರೇ ನೀವು ಮರ್ಯಾದೆಯಿಂದ ಮಾತಾಡ್ಸಿದ್ರೆ ಎಗರಾಡ್ತಾ ಇದ್ದೀರಾ? ನಿಮಗೆ ಮರ್ಯಾದೆ ಕೊಟ್ಟಿದ್ದೇ ಹೆಚ್ಚು. ನಾನು ಯಾಕೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ನಿಮ್ನ ಈ ಮನೆಯಿಂದ ಹೊರಗೆ ಕಳಿಸ್ಲಿಕ್ಕೆ ಬಂದಿರೋದು. ಈ ಮನೆ ನಮ್ ತಾಯಿ ಹೆಸ್ರಲ್ಲಿದೆ, ಅಂದ್ರೆ ತಾಯಿ ಆಸ್ತಿ ಯಾವಾಗ್ಲೂ ಚಿಕ್ಕ ಮಗನಿಗೇನೆ. ಮೊದ್ಲು ಈ ಮನೆ ಬಿಟ್ಟು ಹೊರಗೋಗಿ. ಹಾಗೆ ಹೇಳಿ ಶಂಕರಂ ಚಂದ್ರಿಕಾ ಹರಿತನ ಮುಂದೆ ಒಂದು ಪೇಪರ್ನ ಎಸೆದ. ಶಂಕರಂ ಹೇಳಿದ ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ಭಯಪಟ್ರು. ಚಂದ್ರಿಕಾ ಆ ಪೇಪರನ್ನು ತೆಗೆದು ಓದಲಾರಂಭಿಸಿದ್ಲು. ಆ ಪೇಪರಲ್ಲಿ ಇರುವುದನ್ನು ಓದಿದ ನಂತರ ಚಂದ್ರಿಕಾ ಮತ್ತು ಹರಿತಾ ಸಮಾಧಾನವಾಗಿದ್ದವರು ಅದನ್ನು ನೋಡಿ ದುಃಖಪಟ್ರು. ನಮಗೆ ತೊಂದರೆ ಕೊಡ್ಬೇಕು ಅಂತ ತಾನೇ ನೀವೀಗೆ ಮಾಡೋದು? ನಾವೇನಾದ್ರೂ ನಿಮ್ಗೆ ಹಿಂಸೆ ಕೊಟ್ವಾ? ನಮ್ಮ ಪಾಡಿಗೆ ತಾನೇ ನಾವಿದ್ದೀವಿ. ಇರುವ ಈ ಒಂದು ಮನೆಯನ್ನು ಕೂಡ ನಮ್ ಬಳಿಯಿಂದ ಕಿತ್ಕೋಬೇಕು ಅಂತ ನೋಡ್ತಿದ್ದೀರಾ? ನಮ್ ತಂದೆ ತೀರ್ಕೊಂಡ್ರೆ ಏನು, ಈ ಮನೆಯಲ್ಲಿ ನಮ್ ತಂದೆಗೂ ಆಸ್ತಿ ಇದೆ ಅಲ್ವಾ? ಅನಾಥರಾದ ನಮ್ಮನ್ನು ಮನೆಯಿಂದ ಹೊರಗ್ ಕಳಿಸ್ತೀರಾ? ಏನ್ರೇ ಬಿಟ್ರೆ ಜಾಸ್ತಿ ಮಾತಾಡ್ತಾ ಇದ್ದೀರಾ? ಮೊದ್ಲು ಈ ಮನೆನ ಖಾಲಿ ಮಾಡಿ, ಇಲ್ಲದಿದ್ರೆ ರೌಡಿಗಳನ್ನ ಬಿಟ್ಟು ಖಾಲಿ ಮಾಡಿಸ್ತೀನಿ. ನಮ್ ತಂದೆಗೆ ಕೂಡ ಈ ಆಸ್ತಿಯಲ್ಲಿ ಭಾಗ ಇದೆ ಅಲ್ವಾ? ಅದರ ವಿಷಯ ಏನು? ಅದೆಲ್ಲ ನನ್ ಜೊತೆ ಮಾತಾಡ್ಬೇಡಿ. ಏನಿದ್ರೂ ಕೋರ್ಟಲ್ಲಿ ಕೇಸ್ ಹಾಕಿ ಅಲ್ಲಿ ಮಾತಾಡಿ. ಮರ್ಯಾದೆಯಿಂದ ಇವಾಗ ಹೊರಗೋಗಿ. ನಾವು ಖಾಲಿ ಮಾಡೋದಿಲ್ಲ, ಇದು ನಮ್ಮ ಮನೆ. ಯಾರ್ ಬರ್ತಾರೋ ನಾವು ನೋಡ್ತೀವಿ. ಓಹೋ, ಅಷ್ಟೊಂದು ದುರಂಕಾರನ ಹೇಗೆ ಖಾಲಿ ಮಾಡಿಸ್ಬೇಕು ಅಂತ ನನಗ್ ಗೊತ್ತು. ಹಾಗೆ ಹೇಳಿ ಶಂಕರಂ ಒಳಗೆ ಹೋಗಿ ಮನೇಲಿರುವ ವಸ್ತುಗಳನ್ನು ತೆಗೆದು ಹೊರಗೆ ಬಿಸಾಕ್ದ.
ಅವರ ಚಿಕ್ಕಪ್ಪ ಮಾಡಿದ ಕೆಲಸವನ್ನು ನೋಡಿ ಇಬ್ಬರು ಕೂಡ ಕಣ್ಣೀರಾಕಿ ಬೇಡಿಕೊಂಡ್ರು. ಆದರೆ ಶಂಕರಂ ಬದಲಾಗಲಿಲ್ಲ. ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದು ಹೊರಗೆ ಬಿಸಾಕ್ದ. ಇದರಿಂದ ಚಂದ್ರಿಕಾ ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಅಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದು ಅಲ್ಲಿಗೆ ಬಂದ್ರು. ಬಾಡಿಗೆ ಮನೆಗೆ ಬಂದ ನಂತರ ಹರಿತನಿಗೂ ಚಂದ್ರಿಕನಿಗೂ ನಿದ್ರೆಯೇ ಬರಲಿಲ್ಲ. ಅಡುಗೆ ಕೂಡ ಮಾಡ್ಲಿಲ್ಲ. ನಮ್ನ ಆ ಮನೆಯಿಂದ ಹೊರಗಾಕ್ದಲ್ಲ ನಮ್ ಚಿಕ್ಕಪ್ಪ, ಅವನಿಗೆ ಬುದ್ಧಿ ಕಲಿಸ್ಬೇಕು. ಏನಕ್ಕ ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ? ಬೇಡ ಹರಿತಾ, ಅವ್ರು ಮಾಡಿದ ಕೆಲ್ಸವನ್ನು ನಾವು ಮಾಡ್ಬಾರ್ದು. ಅವರು ಜೈಲಿಗೋದ್ರೆ ಆಮೇಲೆ ಅವ್ರ ಮಕ್ಕಳೆಲ್ಲ ಅನಾಥರಾಗ್ಬಿಡ್ತಾರೆ. ನಮಗೆ ಬಂದ ಕಷ್ಟ ಯಾರಿಗೂ ಬರ್ಬಾರ್ದು. ಹಾಗಾದ್ರೆ ಏನಕ್ಕ ಮಾಡೋದು? ಮೊದ್ಲು ನಿದ್ರೆ ಮಾಡೋಣ, ಬೆಳಿಗ್ಗೆ ಆದ ನಂತರ ಏನಾದ್ರೂ ತೀರ್ಮಾನ ಮಾಡ್ಬೋದು. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿ ನಿದ್ರೆ ಮಾಡಲಾರಂಭಿಸಿದ್ರು. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಚಂದ್ರಿಕಾ ತುಂಬಾ ಆಲೋಚನೆ ಮಾಡಿದ್ಲು. ಹರಿತಾ ಎದ್ದ ನಂತರ ವಿಷಯವನ್ನೆಲ್ಲ ಹೇಳಿದ್ಲು. ಏನಕ್ಕ ಆಲೋಚನೆ ಮಾಡಿದೀಯಾ? ಏನ್ ಮಾಡೋಣ? ನಾವು ವ್ಯಾಪಾರ ಮಾಡೋಣ, ತುಂಬಾ ಹಣ ಸಂಪಾದನೆ ಮಾಡೋಣ. ಏನಕ್ಕ, ವ್ಯಾಪಾರ ಮಾಡ್ಬೇಕು ಅಂದ್ರೆ ನಮ್ ಜೊತೆ ತುಂಬಾ ಹಣ ಬೇಕಲ್ವಾ? ನಮ್ ಜೊತೆ ಅಷ್ಟೊಂದು ಹಣ ಎಲ್ಲಿದೆ? ನಾನು ನಿನ್ಗೋಸ್ಕರ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ, ಆ ಹಣದಲ್ಲೇ ವ್ಯಾಪಾರ ಮಾಡೋಣ. ಇಷ್ಟಕ್ಕೂ ಯಾವ ವ್ಯಾಪಾರ ಮಾಡೋದಕ್ಕ? ನಮಗೆ ನಮ್ಮ ಅಮ್ಮ ಹೇಳಿಕೊಟ್ಟ ಕೇಕ್ ವ್ಯಾಪಾರ ಮಾಡೋಣ. ಅದಕ್ಕೆ ಕಡಿಮೆ ಬೆಲೆ ಇಡೋಣ, ಕೇವಲ ₹1 ಇಟ್ಟು ಕೇಕ್ ಮಾರೋಣ. ಅದ್ರಿಂದ ತುಂಬಾ ಜನ ಕೇಕ್ ತಗೊಂಡು ತಿಂತಾರೆ, ಅದ್ರಿಂದ ತುಂಬಾ ಲಾಭ ಕೂಡ ಬರುತ್ತೆ. ನಾವು ಮಾಡುವ ಕೇಕನ್ನು ತಿಂದು ತುಂಬಾ ಜನ ಹೊಟ್ಟೆ ತುಂಬಿಸ್ಕೋತಾರೆ, ನಮ್ಗೆ ಅದು ಸಾಕಲ್ವಾ? ಒಳ್ಳೆ ಆಲೋಚನೆ ಅಕ್ಕ, ಬೇಗ ನಾವು ವ್ಯಾಪಾರನ ಆರಂಭಿಸೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿಕೊಂಡು ಅವರ ವ್ಯಾಪಾರವನ್ನು ಆರಂಭಿಸಿದ್ರು. ಅವರಿಗೆ ತುಂಬಾ ಇಷ್ಟವಾದ ಕೇಕನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಕೇಕ್ ಕೇವಲ ₹1 ಆದ ಕಾರಣ ತುಂಬಾ ಜನರು ಅಲ್ಲಿಗೆ ಬಂದು ಕೇಕನ್ನು ತೆಗೆದುಕೊಂಡ್ರು. ಹೀಗೆ ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ ಪಕ್ಕದೂರಿಂದ ಕೂಡ ಜನರು ಬಂದು ಕೇಕನ್ನು ತೆಗೆದುಕೊಂಡ್ರು. ಇದರಿಂದ ಚೆನ್ನಾಗಿ ಲಾಭ ಬಂತು. ಹೀಗೆ ಕೆಲವು ದಿನಗಳು ಹೋಗ್ತಾ ಹೋಗ್ತಾ ಚಂದ್ರಿಕಾ ಮತ್ತು ಹರಿತನ ಕೇಕ್ ವ್ಯಾಪಾರ ವಿದೇಶಕ್ಕೆ ಕೂಡ ಗೊತ್ತಾಗಿ ವಿದೇಶದಿಂದ ಆರ್ಡರ್ಗಳು ಬರ್ತಿತ್ತು. ಅಕ್ಕ ನೋಡ್ದಾ, ನಾವು ಮಾಡುವಂತಹ ಕೇಕ್ ವ್ಯಾಪಾರ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ಕೂಡ ಫೇಮಸ್ ಆಗಿದೆ. ಲಾಭ 4 ಪಟ್ಟು ಅಧಿಕ ಬರ್ತಾ ಇದೆ ಅಲ್ಲಕ್ಕ. ಕೇಕ್ ಕೂಡ ತುಂಬಾ ಮಾಡ್ಬೇಕು, ಅದಕ್ಕೇನೆ ನಾವು 4 ಜನನ ಕೆಲ್ಸಕ್ಕೆ ಇಟ್ಕೊಳ್ಳೋಣ. ಒಳ್ಳೆ ವಿಷಯನ ಹೇಳ್ದೆ ಕಣೆ, ನಾವು ಕೂಡ ತುಂಬಾ ಜನರಿಗೆ ಕೆಲ್ಸ ಕೊಡೋಣ, ಬಡವರಿಗೆ ಕೆಲ್ಸ ಕೊಡೋಣ. ಯಾಕೆ ಅಂದ್ರೆ ನಾವು ಕೂಡ ಬಡತನದಿಂದ ತಾನೇ ಮೇಲೆ ಬಂದಿದ್ದು. ಅಂತವರಿಗೆ ಕೆಲ್ಸ ಕೊಟ್ರೆ ಅವರಿಗೆ ಸಹಾಯ ಮಾಡಿದ ರೀತಿ ಇರುತ್ತೆ. ಹೀಗೆ ಅಕ್ಕ ತಂಗಿಯರು ಮಾತಾಡ್ತಿದ್ದಾಗ ಚಿಕ್ಕಪ್ಪನಾದ ಶಂಕರಯ್ಯ ಅಲ್ಲಿಗೆ ಬಂದ. ನನ್ನನ್ನು ಕ್ಷಮಿಸಿ ಮಕ್ಳೇ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ದೆ, ನಿಮ್ನ ತುಂಬಾ ಅವಮಾನ ಮಾಡ್ಬಿಟ್ಟೆ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲಮ್ಮ, ತುಂಬಾ ಸಾಲಗಾರನಾಗ್ಬಿಟ್ಟೆ, ಆಸ್ತಿನೆಲ್ಲ ಮಾರ್ಬಿಟ್ಟೆ.
ಆದ್ರೂ ನನ್ ಸಾಲ ತೀರ್ಲಿಲ್ಲ. ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡಿ. ನೀವಿವಾಗ ತುಂಬಾ ಹಣ ಸಂಪಾದನೆ ಮಾಡ್ತಾ ಇದ್ದೀರಲ್ವಾ, ನನಗೂ ಸ್ವಲ್ಪ ಸಹಾಯ ಮಾಡಿ. ನೀವು ಮಾತ್ರ ನನಗೆ ಸಹಾಯ ಮಾಡದಿದ್ರೆ ನನಗೆ ಸಾವೇ ದಿಕ್ಕು. ಹಾಗೆ ಹೇಳಿ ಕೈಯನ್ನು ಮುಗಿದು ಬೇಡಿಕೊಂಡ. ಆದ್ರೂ ಚಂದ್ರಿಕನಿಗೆ ಹರಿತನಿಗೆ ಅವನ ಮೇಲೆ ದಯೆ ಬರಲಿಲ್ಲ. ಸತ್ರೆ ಸಾಯಿ, ನಿನ್ನಂತವನು ಜೀವಂತವಾಗಿರ್ಲಿಕ್ಕೆ ಸಾಯ್ಬೋದು. ನಮ್ಮಂತ ಹೆಣ್ಮಕ್ಳಿಗೆ ಕಷ್ಟ ಕೊಟ್ಟ ನಿನ್ನಂತವನನ್ನು ಆ ದೇವ್ರು ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ. ಅನಾಥರಾದ ನಮ್ಮನ್ನು ಮನೆ ಬಿಟ್ಟು ಹೊರಗೆ ಕಳ್ಸಿದ್ದಲ್ಲದೆ ಎಷ್ಟು ಅವಮಾನ ಮಾಡ್ದೆ. ನಿನ್ನಂತವನಿಗೆ ಆ ದೇವ್ರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಹಾಗೆ ಹೇಳಿ ಅವನನ್ನು ಹೊರಗೆ ತಳ್ಳಿ ಬಾಗ್ಲಾಕಿದ್ರು. ಹೀಗೆ ಅವರ ವ್ಯಾಪಾರ ದಿನದಿಂದ ದಿನಕ್ಕೆ ಚೆನ್ನಾಗಿ ನಡೆಯುವ ಕಾರಣ ತುಂಬಾ ಜನರಿಗೆ ಕೆಲಸ ಕೊಟ್ರು. ಜಿಲ್ಲಾ ಕಲೆಕ್ಟರ್ ಕೂಡ ಅಲ್ಲಿಗೆ ಬಂದು ಅಕ್ಕ ತಂಗಿಯರ್ನ ಅಭಿನಂದನೆ ಮಾಡಿದ್ರು. ನೀವು ಮಾಡಿರುವುದು ಸಾಧಾರಣವಾದ ವಿಷಯವಲ್ಲ. ಎಷ್ಟೋ ಜನರಿಗೆ ನೀವು ಕೆಲಸ ಕೊಟ್ಟಿದ್ದೀರಾ. 1 ರೂಪಾಯಿಗೆ ಕೇಕ್ ಮಾಡಿ ವ್ಯಾಪಾರ ಮಾಡ್ತಿದ್ದೀರಾ. ಹೆಣ್ಣು ಮಕ್ಕಳು ಎದ್ದು ನಿಂತ್ರೆ ಸಾಧನೆ ಮಾಡಕ್ಕಾಗ್ದಿರೋದು ಏನೂ ಇಲ್ಲ ಅಂತ ನೀವು ಪ್ರೂಫ್ ಮಾಡಿದೀರಾ. ನಿಮ್ಮಂಥವರಿಗೆ ಸನ್ಮಾನ ಮಾಡೋದು ನನಗೆ ಗೌರವ. ಹಾಗೆ ಹೇಳಿ ಚಂದ್ರಿಕನಿಗೂ ಹರಿತನಿಗೂ ಕಲೆಕ್ಟರ್ ಸನ್ಮಾನ ಮಾಡಿದ್ರು. ಹೀಗೆ ಅಂದಿನಿಂದ ಅವರ ವ್ಯಾಪಾರವನ್ನು ಇನ್ನೂ ಉತ್ತಮಪಡಿಸಿಕೊಳ್ಳುತ್ತಾ ಅಕ್ಕ ತಂಗಿ ಇಬ್ರು ತುಂಬಾ ಸಂತೋಷದಿಂದ ಮೇಲ್ಮಟ್ಟಕ್ಕೆ ಹೋದ್ರು. ಹೀಗೆ ಬರುವಂತಹ ಹಣದಲ್ಲಿ ಬಡವರಿಗೂ ಕೂಡ ಸಹಾಯ ಮಾಡುತ್ತಾ ಸಂತೋಷವಾಗಿ ಇದ್ರು. ಲಕನೇಪಳ್ಳಿ ಎನ್ನುವ ಗ್ರಾಮದಲ್ಲಿ ವಾಸ ಮಾಡುವ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾ ತುಂಬಾ ಬಡತನದಲ್ಲಿ ಜೀವನ ಮಾಡ್ತಿದ್ರು. ಅವರನ್ನು ಅವರ ಅಮ್ಮಳಾದ ಕೋಮಲ ತುಂಬಾ ಕಷ್ಟದಿಂದ ಬೆಳೆಸ್ತಾ ಇದ್ಲು. ಇಲ್ ನೋಡಿ ಮಕ್ಳೇ, ನೀವಿಬ್ರು ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. ನೀವು ಹುಟ್ಟಿದ ಸ್ವಲ್ಪ ದಿನದಲ್ಲೇ ನಿಮ್ ತಂದೆ ತೀರ್ಕೊಂಡ್ರು. ಆವಾಗಿಂದ ನಾನು ತುಂಬಾ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದೀನಿ. ಎಷ್ಟೋ ಜನ ನನ್ ಜೊತೆ ಹೇಳಿದ್ರು, ಹೆಣ್ಮಕ್ಳನ್ನ ಯಾಕೆ ಓದಿಸ್ತೀಯ, ನಿನ್ ಜೊತೆ ಕೆಲ್ಸ ಕರ್ಕೊಂಡೋಗು ಅಂತ. ಆದ್ರೆ ನಾನು ನನ್ ಮಕ್ಳು ಓದ್ಬೇಕು ಅಂತ ನಿಮ್ನ ಓದಿಸ್ತಾ ಇದ್ದೀನಿ. ಹೀಗೆ ಕೋಮಲ ತನ್ನ ಹೆಣ್ಣು ಮಕ್ಕಳಿಗೆ ಬುದ್ಧಿಯನ್ನು ಹೇಳ್ತಾ ಇದ್ಲು. ತಾಯಿಯ ಕಷ್ಟವನ್ನು ಕೇಳಿದ ಅಕ್ಕ ತಂಗಿ ಇಬ್ರು, ಅಮ್ಮ ನೀವೇನು ಚಿಂತೆ ಮಾಡ್ಬೇಡಿ ಅಮ್ಮ, ನಾವಿಬ್ರು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ತೀವಿ. ಹೌದಮ್ಮ, ಯಾರೆಲ್ಲ ನಮ್ನ ಕೆಲ್ಸಕ್ಕೆ ಕಳ್ಸಿ ಅಂತ ಹೇಳಿದ್ರೋ ಅವರೆಲ್ಲ ಬಾಯಿ ಮುಚ್ಚುವ ಹಾಗೆ ನಾವು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೋಗಿ ತೋರಿಸ್ತೀವಮ್ಮ. ಹೀಗೆ ಅಕ್ಕ ತಂಗಿ ಇಬ್ರು ತಾಯಿಗೆ ಮಾತ್ಕೊಟ್ರು. ಸ್ವಲ್ಪ ದಿನಗಳ ನಂತರ ಅವರ ಮನೆಗೆ ಬ್ಯಾಂಕಿನಿಂದ ಆಫೀಸರ್ಸ್ ಬಂದು, ಏನಮ್ಮ ಕೋಮಲನವ್ರೆ, ನಮ್ಮ ಬ್ಯಾಂಕ್ ಒಂದು ಇದೆ, ಅಲ್ಲಿಂದ ನೀವು ಸಾಲ ತಗೊಂಡಿದ್ದೀರಾ, ಸಾಲ ತೀರಿಸ್ಬೇಕು ಅಂತ ಏನಾದ್ರೂ ಯೋಚನೆ ಇದೆಯಾ? ಹೀಗೆ ಆಫೀಸರ್ಸ್ ಸ್ವಲ್ಪ ದಿಮಾಕಿನಿಂದ ಮಾತಾಡಿದ್ರು. ಅಯ್ಯೋ, ನನಗೆ ಯೋಚನೆ ಖಂಡಿತ ಇದೆ. ಓಹೋ, ಯೋಚನೆ ಇದ್ರೂ ಕೂಡ ಇವ್ರೇನ್ ನಮ್ನ ಮಾಡ್ತಾರೆ, ನಾವು ಸಾಲ ಕಟ್ತಿದ್ರು ಪರವಾಗಿಲ್ಲ ಅಂತ ಇದ್ರಾ? ಅಯ್ಯ, ಹಾಗೇನೂ ಇಲ್ಲ ಅಯ್ಯ, ನನ್ನ ಮಕ್ಕಳಿಗೆ ಫೀಸ್ ಕಟ್ಬೇಕಾಗಿತ್ತು, ಅದಕ್ಕೆ ಇದ್ದ ಹಣದಲ್ಲಿ ಅವರಿಗೆ ಫೀಸ್ ಕಟ್ಟದೆ ಮುಂದಿನ ತಿಂಗಳು ಖಂಡಿತ ಕಟ್ಬಿಡ್ತೀನಿ. ಓಹೋ, ಹಾಗಾದ್ರೆ ನಿಮ್ಗೆ ಇಷ್ಟ ಬಂದಾಗ ಮಾತ್ರ ನೀವು ಲೋನ್ ಅಮೌಂಟ್ನ ಕಟ್ತೀರಾ. ಕಳೆದ ಸಲ ಮಕ್ಕಳ ಎಕ್ಸಾಮ್ ಫೀಸು, ಇವಾಗ ಕಾಲೇಜ್ ಫೀಸು, ಮುಂದೆ ಏನು ಮದ್ವೆನಾ? ಅದೆಲ್ಲ ಆಗೋದಿಲ್ಲ, ನೀವು ಕಟ್ಟೋ ಅಮೌಂಟಿಗೆ ನಿಮ್ಮ ಮನೆನ ಜಪ್ತಿ ಮಾಡ್ತೀವಿ. ಹಾಗೆ ಆಫೀಸರ್ಸ್ ಹೇಳಿದ ತಕ್ಷಣ ಆ ಮಾತನ್ನು ಕೇಳಿ ಕೋಮಲ ತುಂಬಾನೇ ದುಃಖಪಟ್ಲು.
ಅವಳಿಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಯ್ಯ ಅಯ್ಯ, ಏನಯ್ಯ ಹೀಗೆಲ್ಲ ಮಾತಾಡ್ತಿದ್ದೀರಾ? ಹಣಕ್ಕೋಸ್ಕರ ಮನೆ ಜಪ್ತಿ ಮಾಡ್ತೀರಾ? ಮತ್ತೆ ಇನ್ನೇನಮ್ಮ, ನಿಮ್ಗೆ ಕೊಟ್ಟಿರುವ ಹಣ ನಮ್ಗೆ ವಾಪಸ್ ಬರ್ಬೇಕು ಅಂದ್ರೆ ಈ ಮನೆನ ಮಾರಿದ್ರೆ ಮಾತ್ರ ತಾನೇ ಸಾಧ್ಯ. ಈ ಮನೆ ಮೇಲೆ ತಾನೇ ನೀವು ಲೋನ್ ತಗೊಂಡಿರೋದು. ನೀವು ಹಣನ ಕಟ್ಟದಿದ್ರೆ ಈ ಮನೆನ ತಾನೇ ನಾವೆಲ್ಲ ಜಪ್ತಿ ಮಾಡ್ಬೇಕಾಗುತ್ತೆ. ಹಾಗಲ್ಲಯ್ಯ, ನಮಗೆ ಅಂತ ಇರೋದು ಇದು ಒಂದೇ ಒಂದು ಮನೆ ಮಾತ್ರ. ಇದನ್ನ ಬಿಟ್ರೆ ಜಾಗ ಮನೆ ಅಂತ ಇನ್ನೇನೂ ಇಲ್ಲ. ಈ ಮನೆನ ನೀವು ತಗೊಂಡ್ರೆ ನಾವು ಬೀದಿಯಲ್ಲಿ ನಿಲ್ಬೇಕಾಗುತ್ತೆ. ಹೀಗೆ ಕೋಮಲ ಆಫೀಸರ್ ಕೈಕಾಲಲ್ಲಿ ಬಿದ್ದು ಬೇಡ್ಕೊಳ್ತಾ ಇದ್ಲು. ಆದ್ರೆ ಆ ಆಫೀಸರ್ ದಯೆಯನ್ನು ತೋರಿಸ್ಲೇ ಇಲ್ಲ. ನೀವು ಏನ್ ಮಾಡಿದ್ರೂ ಸರಿ, ನಾವು ಈ ಮನೆನ ಜಪ್ತಿ ಮಾಡಕ್ಕೆ ಬಂದಿದೀವಿ, ಮಾಡೇ ಮಾಡ್ತೀವಿ. ಹೋಗಿ ಆ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಹೊರಗೆ ತಗೊಂಬನ್ನಿ. ಹೀಗೆ ಆಫೀಸರ್ ಅವರ ಜೊತೆಯಲ್ಲಿ ಬಂದ ವ್ಯಕ್ತಿಯ ಜೊತೆ ಹೇಳಿದ್ರು. ಹೀಗೆ ಆ ವ್ಯಕ್ತಿ ಕೋಮಲ ಮನೆಯೊಳಗೆ ಬಂದು ಅಲ್ಲಿರುವ ವಸ್ತುಗಳನ್ನೆಲ್ಲ ಹೊರಗೆ ತಗೊಂಬಂದು ಹಾಕ್ತಾ ಇದ್ರು. ಆಗ ಕೋಮಲ ಬಂದು, ಅಯ್ಯ ಅಯ್ಯ ಅಯ್ಯ, ನಿಮ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಯ್ಯ, ಮುಂದಿನ ತಿಂಗಳು ಹೇಗಾದ್ರೂ ಕಟ್ಬಿಡ್ತೀನಿ. ಇವಾಗ ಈ ಮನೆನ ಮಾತ್ರ ಜಪ್ತಿ ಮಾಡ್ಬೇಡಿ ಅಯ್ಯ. ಹೀಗೆ ಅವರ ಕಾಲಲ್ಲಿ ಬಿದ್ದು ಬೇಡ್ಕೊಳ್ತಾ ಇದ್ರು. ಚಂದ್ರಿಕಾ ಮತ್ತು ಹರಿತಾ ಆ ಸಮಯದಲ್ಲಿ ಕಾಲೇಜಿಂದ ಮನೆಗೆ ಬಂದ್ರು. ಮನೆ ವಸ್ತುಗಳೆಲ್ಲ ಮನೆಯ ಹೊರಗಡೆ ಇರುವುದನ್ನು ನೋಡಿ ಅಕ್ಕ ತಂಗಿ ಇಬ್ರು ವೇಗವಾಗಿ ಬಂದು ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ ಏನಾಯ್ತಮ್ಮ, ಯಾಕೆ ನಮ್ಮ ಮನೆ ವಸ್ತುಗಳನ್ನೆಲ್ಲ ಹೊರಗಾಕ್ತಿದ್ದಾರೆ? ಹೀಗೆ ಅಳುತ್ತಾ ಕೇಳಿದ್ಲು. ಆಗ ಕೋಮಲ ನಡೆದ ವಿಚಾರವನ್ನೆಲ್ಲ ಅವರಿಬ್ಬರಿಗೂ ಹೇಳಿದ್ಲು. ಆಗ ಅಕ್ಕ ತಂಗಿ ಇಬ್ರು ಕೂಡ ಆಫೀಸರ್ ಬಳಿ ಹೋಗಿ ಬೇಡಿಕೊಂಡ್ರು. ಸರ್ ಸರ್, ದಯವಿಟ್ಟು ನಿಮ್ಮ ಹಣವನ್ನು ನಾವು ಹೇಗಾದ್ರೂ ಮಾಡಿ ಕಟ್ಬಿಡ್ತೀವಿ, ಮನೆ ವಸ್ತುಗಳನ್ನ ಹೊರಗೆ ಹಾಕ್ಬೇಡಿ ಸರ್. ಇದುವರೆಗೂ ನಿಮ್ಮಮ್ಮ ಕೇಳ್ತಾ ಇದ್ರು, ಇವಾಗ ನೀವು ಕೇಳ್ತಿದ್ದೀರಾ. ನೀವು ಎಷ್ಟೇ ಕೇಳ್ಕೊಂಡ್ರು ಕೂಡ ನಾವು ಬಂದಿರೋದು ನಿಮ್ಮ ಮನೆನ ಜಪ್ತಿ ಮಾಡಕ್ಕೆ ಮಾಡೇ ಮಾಡ್ತೀವಿ. ಹೀಗೆ ತುಂಬಾ ಕಡಖಂಡಿತವಾಗಿ ಆಫೀಸರ್ ಹೇಳ್ಬಿಟ್ರು. ಆದ್ರೂ ಅವರು ರಾತ್ರಿಯವರೆಗೂ ಆಫೀಸರ್ ಬಳಿ ಬೇಡಿಕೊಳ್ತಾ ಇದ್ರು. ಆದ್ರೂ ಆಫೀಸರ್ ಮನೆನ ಜಪ್ತಿ ಮಾಡಿ ಮನೆಗೆ ಲಾಕ್ ಹಾಕಿ ಅಲ್ಲಿಂದ ಹೊರಟೋದ್ರು. ಹಾಗಾಗಿ ಅವರಿಗೆ ಎಲ್ಲೂ ಹೋಗಲು ಸಾಧ್ಯವಾಗದೆ ಅವರ ವಸ್ತುಗಳನ್ನು ತೆಗೆದುಕೊಂಡು ಅಲ್ಲೇ ಮರದಡಿಯಲ್ಲಿ ಮಲಗಿಕೊಂಡ್ರು. ಮರುದಿನ ಅಕ್ಕ ತಂಗಿ ಇಬ್ರು ಕಾಲೇಜಿಗೆ ಹೋಗ್ಲೇ ಇಲ್ಲ. ಅದನ್ನು ನೋಡಿದ ತಾಯಿಯಾದ ಕೋಮಲ, ಏನಾಯ್ತು ಚಂದ್ರಿಕಾ, ಹರಿತಾ, ಇವತ್ತು ಯಾಕೆ ನೀವಿಬ್ರು ಕಾಲೇಜಿಗೆ ಹೋಗ್ಲೇ ಇಲ್ಲ? ಅಮ್ಮ, ಇಷ್ಟೆಲ್ಲ ಆದ್ರೂ ಕೂಡ ನಮ್ನ ಕಾಲೇಜಿಗೆ ಹೋಗ್ಬೇಡ ಅಂತ ಯಾಕಮ್ಮ ನೀವು ಹೇಳೋದಿಲ್ಲ? ನಾವ್ ಇವತ್ತಿಂದ ಕಾಲೇಜಿಗೆ ಹೋಗಲ್ಲ. ನಾವಿಬ್ರು ನಿಮ್ ಜೊತೆನೇ ಸೇರಿ ನಿಮ್ಮ ಕೆಲ್ಸವನ್ನು ನಾವು ಕೂಡ ಮಾಡ್ತೀವಮ್ಮ. ಇನ್ ಮುಂದೆ ಈ ವಿದ್ಯಾಭ್ಯಾಸ ಎಲ್ಲ ನಮ್ಗೆ ಬೇಡಮ್ಮ. ಚಂದ್ರಿಕಾ, ನಿನ್ನೆ ನಡೆದ ವಿಚಾರವನ್ನು ನೋಡಿ ಇವತ್ತು ನೀವು ತೀರ್ಮಾನ ತಗೊಂಡಿದ್ದು ತಪ್ಪಿಲ್ಲ. ನೀವು ತಗೊಂಡಿರುವ ತೀರ್ಮಾನದಿಂದ ನಮ್ಮ ಜೀವನ ಸರಿಯಾಗ್ಬೇಕೇ ಹೊರತು ಆದ್ರಿಂದ ನಮ್ಮ ಜೀವನ ಯಾವತ್ತೂ ನಾಶವಾಗ್ಬಾರ್ದು. ಏನಮ್ಮ ನೀವ್ ಹೇಳೋದು ನಮ್ಗೆ ಅರ್ಥನೇ ಆಗೋದಿಲ್ಲ. ನಾವು ಕೆಲ್ಸಕ್ ಬಂದ್ರೆ ನಮ್ಮ ಜೀವನ ಹೇಗಮ್ಮ ನಾಶ ಆಗುತ್ತೆ?
ನಿಮ್ನ ಹೀಗೆ ಕೂಲಿ ಕೆಲ್ಸಕ್ಕೆ ಕಳ್ಸಕ್ಕ ನಾನು ಇಷ್ಟು ಕಷ್ಟಪಟ್ಟು ಸಾಲ ಮಾಡಿದ್ದು? ಕಷ್ಟಪಡುವ ನಮಗೆ ಇದು ಒಂದು ಕಷ್ಟ. ಹಾಗಿದ್ರೂ ನಿಮ್ನ ನಾನು ಓದ್ಸೋದ್ ಮಾತ್ರ ನಿಲ್ಸಲ್ಲ. ನೀವು ಕೂಲಿ ಕೆಲ್ಸಕ್ಕೆ ಹೋದ್ರೆ ಆ ದಿನ ಹೊಟ್ಟೆ ತುಂಬಾ ಊಟ ಮಾಡ್ತೀರಾ. ಜೀವನವಿಡೀ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಹೊಟ್ಟೆ ತುಂಬಾ ಊಟ ಮಾಡಲ್ಲ. ಹೀಗೆ ಕೋಮಲ ಹೇಳ್ತಾ ಇದ್ದಾಗ ಚಂದ್ರಿಕಾ ತನ್ನ ತಾಯಿಯ ಬಳಿ, ಏನಮ್ಮ ನೀವು ಹೇಳೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ ನೋಡಿ ಅಮ್ಮ, ನೀವು ಇದೇ ರೀತಿ 2 ವರ್ಷ ಕಷ್ಟಪಟ್ಟು ಓದಿದ್ರೆ ನಮ್ಮ ಕುಟುಂಬವನ್ನು ಮಾತ್ರವಲ್ಲ ಎಷ್ಟೋ ಕುಟುಂಬವನ್ನು ಸಂತೋಷವಾಗಿ ಜೀವನ ಮಾಡುವ ಹಾಗೆ ಮಾಡ್ಬೋದು. ನಿಮಗೆ ನನ್ನ ನೋಡಿ ಬೇಜಾರಾದ್ರೆ ನನಗೆ ಒಂದು ಕೆಲಸ ಮಾಡಿಕೊಡಿ. ಹಾಗೆ ಕೋಮಲ ಹೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು, ಹೇಳಿ ಅಮ್ಮ, ನಾವ್ ಏನ್ ಮಾಡ್ಬೇಕು? ನೀವು ಕೇಳಿದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ. ನೀವಿಬ್ರು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಯಾವ ಮನೆಯನ್ನು ಬ್ಯಾಂಕ್ ಅವರು ಜಪ್ತಿ ಮಾಡಿದ್ರೋ ಅದೇ ಮನೆಯನ್ನು ಬಿಡಿಸಿ ನನಗ್ ಕೊಡಿ. ಹಾಗೆ ಕೇಳಿದಾಗ ಅಕ್ಕ ತಂಗಿ ಇಬ್ರು ತುಂಬಾ ಸಂತೋಷದಿಂದ, ಆಯ್ತಮ್ಮ, ಇವಾಗ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ನಿಮಗೆ ಒಂದು ಮಾತು ಕೊಡ್ತಾ ಇದ್ದೀವಿ. ನಾವಿಬ್ರು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೋಗಿ ಆ ಮನೆನ ನಿನ್ಗೆ ತಿರ್ಗಿಸಿ ಕೊಡ್ತೀವಿ ಹಾಗೆ ಅಂತ ಹೇಳಿದ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿ ಇಬ್ರು ಒಬ್ಬರಿಗಿಂತ ಒಬ್ಬರು ಇನ್ನೂ ಚೆನ್ನಾಗಿ ಓದ್ಬೇಕು ಅಂತ ಓದಿದ್ರು. ತಂಗಿ, ಈ ಸಮಾಜದಲ್ಲಿ ಸರ್ಕಾರಿ ಕೆಲಸದಲ್ಲಿರುವವರಿಗೆ ಇರುವ ಗೌರವ ಯಾರಿಗೂ ಇಲ್ಲ. ನಾವು ಕಷ್ಟಪಟ್ಟು ಓದಿ ಹೇಗಾದ್ರೂ ಮಾಡಿ ಒಂದು ಸರ್ಕಾರಿ ಕೆಲ್ಸಕ್ಕೆ ಹೋಗ್ಬೇಕು. ಹಾಗೆ ಚಂದ್ರಿಕಾ ತನ್ನ ತಂಗಿಗೆ ಹೇಳ್ತಾ ಇದ್ಲು. ಆಗ ತಂಗಿಯಾದ ಹರಿತಾ, ಹೌದಕ್ಕ, ನಾವು ಒಳ್ಳೆ ಸರ್ಕಾರಿ ಕೆಲ್ಸಕ್ಕೆ ಹೋಗಿ ನಮ್ ತಾಯಿನ ಚೆನ್ನಾಗ್ ನೋಡ್ಕೋಬೇಕು. ಹೀಗೆ ಅಂದಿನಿಂದ ಅಕ್ಕ ತಂಗಿ ಇಬ್ರು ಹೇಗಾದ್ರೂ ಸರ್ಕಾರಿ ಕೆಲಸವನ್ನು ಪಡಿಬೇಕು ಅಂತ ಪೈಪೋಟಿ ಮಾಡಿ ಓದಿದ್ರು. ಸ್ವಲ್ಪ ದಿನಗಳ ನಂತರ ಅಕ್ಕ ತಂಗಿ ಇಬ್ರಿಗೂ ಒಳ್ಳೆ ಸರ್ಕಾರಿ ಕೆಲ್ಸ ಬಂತು. ಆ ವಿಷಯ ತಾಯಿಯಾದ ಕೋಮಲನಿಗೆ ಗೊತ್ತಾಗಿ ತುಂಬಾನೇ ಸಂತೋಷಪಟ್ಲು. ಮಕ್ಳೇ, ಇವತ್ ನನ್ ಪಟ್ಟ ಕಷ್ಟಕ್ಕೆ ನನಗೆ ಪ್ರತಿಫಲ ಸಿಕ್ಕಿದೆ, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಹಾಗೆ ಅಂತ ಕೋಮಲ ಅಳ್ತಾ ಇರುವಾಗ, ಅಮ್ಮ, ಇನ್ನು ನಿಮ್ ಕನ್ಸು ಪೂರ್ತಿ ಆಗಿಲ್ಲ, ನಾವ್ ಮಾಡ್ಬೇಕಾದ ಕೆಲ್ಸ ಇನ್ನೂ ತುಂಬಾ ಇದೆ ಹಾಗೆ ಅಂತ ಹೇಳಿದ್ಲು ಚಂದ್ರಿಕಾ. ಹೀಗೆ ಒಂದಿನ ಅವರ ಮನೆಯನ್ನು ಜಪ್ತಿ ಮಾಡಿದ ಆಫೀಸರಿಗೆ ಕಲೆಕ್ಟರ್ ಆಫೀಸಲ್ಲಿ ಒಂದು ಸಣ್ಣ ಕೆಲ್ಸವಿತ್ತು. ಆಗ ಅವನು ಕಲೆಕ್ಟರ್ ಆಫೀಸಿಗೆ ಬಂದಿದ್ದ. ಕಲೆಕ್ಟರ್ ಇದ್ದಾರಾ? ನಾನೊಬ್ಬ ಬ್ಯಾಂಕ್ ಆಫೀಸರ್, ನಾನೊಂದು ಕೆಲ್ಸದ ಮೇಲೆ ಇಲ್ಲಿಗೆ ಬಂದಿದ್ದೀನಿ. ಹೀಗೆ ಕಲೆಕ್ಟರನ್ನು ನೋಡ್ಬೇಕು ಅಂತ ಹೇಳಿದ. ಆಗ ಅಲ್ಲಿಯ ಗುಮಸ್ತ ಆ ಆಫೀಸರನ್ನು ಕಲೆಕ್ಟರನ್ನು ಹೋಗಿ ನೋಡಲು ಅನುಮತಿ ಕೊಟ್ಟ. ಬ್ಯಾಂಕ್ ಆಫೀಸರ್ ಕಲೆಕ್ಟರ್ನ ನೋಡಿ ಶಾಕ್ ಆದ. ಕಲೆಕ್ಟರ್ ಜಾಗದಲ್ಲಿ ಚಂದ್ರಿಕಾ ಕೂತ್ಕೊಂಡಿದ್ಲು. ನೀನು ಅಲ್ಲ, ನೀವು. ಹೌದು, ನೀವು ನೀನು ಅಂತ ಹೇಳ್ತಾ ಇರೋ ವ್ಯಕ್ತಿ ನಾನೇ. ನಮ್ಮ ಮನೆನ ಜಪ್ತಿ ಮಾಡಿದ್ರಲ್ವಾ, ನೆನ್ಪಿದೀಯಾ? ಹಾಗೆ ಹೇಳಿದಾಗ ಬ್ಯಾಂಕ್ ಆಫೀಸರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹೌದು, ಇಷ್ಟಕ್ಕೂ ನೀವು ಬಂದಿರುವ ಕೆಲ್ಸ ಏನು? ಹಾಗೆ ಚಂದ್ರಿಕಾ ಕೇಳಿದಾಗ ಆಫೀಸರ್ ತಡವಡಿಸುತ್ತಾ, ಮೇಡಮ್, ನನ್ ಮನೆ ರಸ್ತೆ ಬದಿಯಲ್ಲಿದೆ, ರಸ್ತೆಯನ್ನು ಸರಿಪಡಿಸ್ಬೇಕು ಅಂತ ಗೌರ್ಮೆಂಟ್ ನನ್ನ ಮನೆಯನ್ನು ಹೊಡೆದಾಕ ಕೇಳಿದೆ, ನೀವು ಬೇಡ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಆಗ ಚಂದ್ರಿಕಾ ನಗುತ್ತಾ, ವಿಧಿನ ನೋಡಿದ್ರಾ? ನೀವು ಯಾರ ಮನೆಯನ್ನು ಬೇಡ ಬೇಡ ಅಂತ ಹೇಳಿ ಜಪ್ತಿ ಮಾಡಿದ್ರು ಅವಳ ಬಳಿನೇ ಬಂದು ನಿಮ್ಮ ಮನೆಯನ್ನು ಕಾಪಾಡಿಕೊಳ್ಳಲು ಬೇಡ್ಕೊಳ್ತಾ ಇದ್ದೀರಾ. ಒಂದು ಮನೆ ಹೋದ್ರೆ ಎಷ್ಟು ಕಷ್ಟ ಅಂತ ನನಗ್ ಗೊತ್ತು, ಸರಿ ಹೋಗಿ ನಾನ್ ನೋಡ್ಕೋತೀನಿ. ಹಾಗೆ ಹೇಳಿದಾಗ ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿದ ಆಫೀಸರ್. ಆ ನಂತರ ಚಂದ್ರಿಕಾ ಮತ್ತು ಹರಿತಾ ಸೇರಿ ತನ್ನ ತಾಯಿಯ ಆಸೆಯಂತೆ ತನ್ನ ತಾಯಿಗೆ ಆ ಮನೆಯನ್ನು ಹಿಂದಿರುಗಿಸಿ ಕೊಟ್ರು. ಅದನ್ನು ನೋಡಿ ಕೋಮಲ ಕಣ್ಣೀರಾಕಿದ್ಲು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಯಾಕೆ ಅಂತ ಕೇಳಿದ ವ್ಯಕ್ತಿಗಳೆಲ್ಲ ಇವರಿಬ್ಬರನ್ನು ತೋರಿಸಿ ಅವರ ಮಕ್ಕಳಿಗೆ ಬುದ್ಧಿ ಹೇಳಿ ಅವರ ಹಾಗೆ ಬೆಳಿಬೇಕು ಅಂತ ಬುದ್ಧಿ ಹೇಳಿದ್ರು.